ಹಾಯ್ ವಿದ್ಯಾರ್ಥಿಗಳೇ, ಇಂದು ನಾವು ಕ್ಲಾಸ್ನಲ್ಲಿ ವಾಸ್ತವ ಸಂಖ್ಯೆಗಳ ಬಗ್ಗೆ ಅಧ್ಯಯನ ಮಾಡೋಣ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹತ್ತನೇ ತರಗತಿ ಗಣಿತ ಒಂದು ಪಠ್ಯಪುಸ್ತಕದಲ್ಲಿ ಕೆಲವೊಂದು ಬದಲಾವಣೆ ಆಗಿದೆ. ಭಾಗ ಒಂದರಲ್ಲಿ ಮೊದಲನೇ ಪಾಠವಾಗಿ ವಾಸ್ತವ ಸಂಖ್ಯೆಗಳು ಬಂದಿದೆ. ಈಗಾಗಲೇ ಇದರ ಬಗ್ಗೆ ಸಾಕಷ್ಟು ವಾಟ್ಸಪ್ಗಳಲ್ಲಿ ಹರಿದಾಡ್ತಾ ಇದೆ. ನೋಡೋಣ, ನಾವು ಕೂಡ ವಾಸ್ತವ ಸಂಖ್ಯೆಗಳಲ್ಲಿ ಒಂದು ಪಠ್ಯ ಕಡಿತದ ಬಗ್ಗೆ ಯಾವ್ದ್ಯಾವುದು ಇಟ್ಟಿದ್ದಾರೆ ಅಂತಕ್ಕಂಥದ್ದು ನೋಡೋಣಂತೆ ಬನ್ನಿ. ವಾಸ್ತವ ಸಂಖ್ಯೆಗಳು, ಇಲ್ಲಿ ನಮಗೆ ವಾಸ್ತವ ಸಂಖ್ಯೆಗಳು ಅಂತ ಹೇಳಿದರೆ ಒಂದು ಡೆಫಿನೇಷನ್ ತಿಳ್ಕೋಬೇಕು. ಏನು? ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳನ್ನು ನಾವು ಒಟ್ಟಾಗಿ ಸೇರಿ ಕರೆಯೋದಕ್ಕೆ ನಾವು ವಾಸ್ತವ ಸಂಖ್ಯೆಗಳು ಅಂತ ಕರಿತೇವೆ. ಇಲ್ಲಿ ಮೊದಲನೇದಾಗಿ ಈ ಒಂದು ಪಾಠದಲ್ಲಿ ಅವಿಭಾಜ್ಯ ಸಂಖ್ಯೆಗಳು ಅಂತ ಅಭ್ಯಾಸ ಮಾಡ್ತೇವೆ. ಅವಿಭಾಜ್ಯ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳು ಅಂದರೆ ಏನು? ಆ ಸಂಖ್ಯೆಗಳು ಯಾವ್ಯಾವು? ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳಿದರೆ ಯಾವ ಸಂಖ್ಯೆಯು ತನ್ನಿಂದ ತಾನೇ ಭಾಗವಾಗುತ್ತದೆಯೋ ಅಂತಹ ಸಂಖ್ಯೆಗಳನ್ನು ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೇವೆ. ಅಂದರೆ ಈಗ ನಾವು ಎರಡ ಒಂದಳ ಎರಡು, ಎರಡು ಅನ್ನುವಂಥ ಸಂಖ್ಯೆ ಎರಡು ಮತ್ತು ಒಂದು ತನ್ನಿಂದ ತಾನೇ ಭಾಗ ಆಗುತ್ತೆ. ಮತ್ತು ಮೂರು, ಮೂರ ಒಂದಳ ಮೂರು. ಮತ್ತು ಬೇರೆ ಸಂಖ್ಯೆ ನೀವು ತೆಗೆದುಕೊಂಡಾಗ ನಾಲ್ಕು ಅಂತ ತೆಗೆದುಕೊಂಡಾಗ ಎರಡು ಎರಡಲೆ ನಾಲ್ಕು. ಸೊ ಬೇರೆ ನಾಲ್ಕು ಅನ್ನೋದು ಸಂಖ್ಯೆ ಎರಡು ಮತ್ತು ಎರಡು, ಆ ಎರಡು ಬೇರೆ ಸಂಖ್ಯೆಗಳಿಂದ ಗುಣಲಬ್ಧವಾಗಿರ್ತದೆ. ಆದರೆ ಇಲ್ಲಿ ನಾನು ಅವಿಭಾಜ್ಯ ಸಂಖ್ಯೆಗಳಂತಂದರೆ ತನ್ನಿಂದ ತಾನೇ ಭಾಗ ಆಗುವಂತಹ ಸಂಖ್ಯೆ, ಅವುಗಳನ್ನು ಅವಿಭಾಜ್ಯ ಸಂಖ್ಯೆಗಳೆಂದು ಕರಿತೇವೆ. ಉದಾಹರಣೆಗೆ ಇಲ್ಲಿ ನಾವು ಯಾವ್ಯಾವ ಅಂತ ಹೇಳಿದ್ರೆ ಎರಡು, ಮೂರು, ಐದು, ಏಳು, ಒಂಬತ್ತು ಬರೋದಿಲ್ಲ, ಹನ್ನೊಂದು, ಹದಿಮೂರು ಎಕ್ಸೆಟ್ರಾ. ಹೀಗೆ ನಾವು ಹುಡುಕ್ತಾ ಹೋದಂಗೆಲ್ಲ ಸಾಕಷ್ಟು ಸಿಗ್ತವೆ. ಇಲ್ಲಿ ನೋಡಿ, ಎರಡು ಅಂತ ಹೇಳಿದ್ರೆ ಎರಡ ಒಂದಳ ಎರಡು, ಅದು ಬಿಟ್ಟರೆ ಬೇರೆ ಸಂಖ್ಯೆ ಬರೋದಿಲ್ಲ. ಮೂರ ಒಂದಲೇ ಮೂರು, ಐದು ಒಂದಳ ಐದು, ಏಳು ಒಂದಲೇ ಏಳು. ಅಂದರೆ ಎಲ್ಲ ಸಂಖ್ಯೆಗಳು ಒಂದರಿಂದ ಭಾಗ ಆಗ್ತದೆ. ಅಂತಹ ಸಂಖ್ಯೆಗಳಿಗೆ ನಾವು ಏನಂತ ಕರಿತೇವೆ? ಅವಿಭಾಜ್ಯ ಸಂಖ್ಯೆಗಳು. ನಾವು ಬೇರೆ ಸಂಖ್ಯೆಗಳು ಒಂಬತ್ತು ತೆಗೆದುಕೊಂಡಾಗ ಮೂರು ಮೂರಲೆ ಒಂಬತ್ತು, ಆದ್ದರಿಂದ ಮೂರು ಮತ್ತು ಮೂರು ಬೇರೆ ಸಂಖ್ಯೆಗಳಿಂದ ಭಾಗ ಆಗಿದೆ. ಒಂಬತ್ತು ಒಂದಳ ಒಂಬತ್ತು ಬರುತ್ತೆ, ಆದರೆ ಮೂರು ಮೂರಲೆ ಒಂಬತ್ತು ಕೂಡ ಅಲ್ಲಿ ಭಾಗ ಆಗ್ತದೆ ಅಥವಾ ಗುಣಲಬ್ಧ ಆಗುತ್ತೆ. ಅಂತಹ ಸಂಖ್ಯೆಗಳನ್ನು ನಾವು ಇಲ್ಲಿ ಅವಿಭಾಜ್ಯ ಸಂಖ್ಯೆಗಳಂತ ಕರೆಯೋದಿಲ್ಲ. ಒಂದೇ ಅದರಲ್ಲಿ ಮಾತ್ರ ನಾವು ಗುಣಲಬ್ಧ ಅಥವಾ ಭಾಗ ಆಗಬೇಕು. ಅಂತಹ ಸಂಖ್ಯೆಗಳಿಗೆ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೇವೆ. ಇಲ್ಲಿ ನಾವು ಇಲ್ಲಿ ವಾಸ್ತವ ಸಂಖ್ಯೆಗಳಲ್ಲಿ ಅಂಕಗಣಿತದ ಮೂಲ ಪ್ರಮೇಯ ಅಂತೇಳಿ ಒಂದು ಪ್ರಮೇಯ ಇದೆ. ಇಲ್ಲಿ ಏನಿಲ್ಲ, ಇಲ್ಲಿ ಒಂದು ಕ್ವಶನ್ ಬರುತ್ತೆ. ಏನದು? ಯಾವುದೇ ಸಂಖ್ಯೆ ಅಥವಾ ಒಂದು ಸಂಖ್ಯೆ ತೆಗೆದುಕೊಂಡಾಗ ಆ ಸಂಖ್ಯೆಯನ್ನು ಗುಣಲಬ್ಧ ಮಾಡಿದಾಗ ಅವುಗಳ ಗುಣಲಬ್ಧ ಅವಿಭಾಜ್ಯ ಸಂಖ್ಯೆಗಳಾಗಿ ಪರಿವರ್ತಿಸಬಹುದು ಅಥವಾ ಅವಿಭಾಜ್ಯ ಸಂಖ್ಯೆಗಳಾಗಿ ಗುಣಲಬ್ಧ ಮಾಡಬಹುದು. ಅಂತಹ ಸಂಖ್ಯೆಗಳಿಗೆ ನಾವೇನಂತ ಕರಿತೇವೆ? ಅವಿಭಾಜ್ಯ ಸಂಖ್ಯೆಗಳ ಒಂದು ಅಪವರ್ತಿಸುವುದು ಅಥವಾ ಗುಣಲಬ್ಧ ಅಂತ ಕರಿತೇವೆ. ಈಗ ಒಂದು ಎಕ್ಸಾಂಪಲ್ ಉದಾಹರಣೆಗೆ ತೆಗೆದುಕೊಂಡಾಗ, ಉದಾಹರಣೆಗೆ ನಾನು ನೂರ ನಲವತ್ತು ತೆಗೆದುಕೊಂಡಿದ್ದೆ ಒಂದು ಸಂಖ್ಯೆ. ಈ ನೂರ ನಲವತ್ತನ್ನು ನಾನು ಭಾಗ ಮಾಡ್ತೇನೆ. ನೋಡಿ, ಎರಡು ಏಳೆ ಹದಿನಾಲ್ಕು ಸೊನ್ನೆ, ಎರಡು ಮೂರಲೆ ಆರು, ಒಂದು ಉಳಿತು, ಎರಡೈದಲೆ ಹತ್ತು, ನೆಕ್ಸ್ಟ್ ಐದು ಏಳೆ ಮೂವತ್ತೈದು, ಒಂದು ಏಳು ಉಳಿತದೆ. ಸೊ ಇವುಗಳನ್ನು ಗುಣಲಬ್ಧವಾಗಿ ಬರೆಯೋದಾದರೆ ಎರಡು ಇಂಟು ಎರಡು ಇಂಟು ಐದು ಇಂಟು ಏಳು. ಇಲ್ಲಿ ನೋಡಿ, ಎರಡರ ಘಾತ ಎರಡು ಇಂಟು ಐದು ಇಂಟು ಏಳು. ನೋಡಿ ಇಲ್ಲಿ ಎರಡು ಐದು ಏಳು, ಎರಡು ಐದು ಏಳು ಅವಿಭಾಜ್ಯ ಸಂಖ್ಯೆಗಳಾಗಿ ನಮಗೆ ಗುಣಲಬ್ಧ ಉಂಟಾಗಿದ್ದಾವೆ. ಆದ್ದರಿಂದ ನೂರ ನಲವತ್ತನ್ನೋದು ಅವಿಭಾಜ್ಯ ಸಂಖ್ಯೆಗಳಾಗಿ ಇಲ್ಲಿ ನಮಗೆ ಗುಣಲಬ್ಧ ಬಂದಿರೋದ್ರಿಂದ ಅವುಗಳನ್ನು ನಾವೇನಂತ ಕರಿತೇವೆ? ಇವು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ ಬಂದಾಗ ನಮಗೆ ಏನಂತ ಆಗ್ತದಾದರೂ ಒಂದು ಸಂಖ್ಯೆಯನ್ನು ಈ ಸಂಖ್ಯೆಗಳೇ ಬಂದಿರಬೇಕು. ಬೇರೆ ಸಂಖ್ಯೆ ಬಂದ್ರೆಗಿನ ನಾವು ಆ ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನ ವಿಧಾನದಿಂದ ಮಾಡಿದಂಗೆ ಅನ್ಸಲ್ಲ. ಆದ್ದರಿಂದ ಯಾವುದೇ ಒಂದು ಸಂಖ್ಯೆ ತೆಗೆದುಕೊಂಡಾಗ ನಮಗೆ ಅವಿಭಾಜ್ಯ ಸಂಖ್ಯೆಗಳ ಒಂದು ಗುಣಲಬ್ಧ ಉಂಟಾಗುವ ಥರ ಬರಿಬೇಕು. ಅವನು ಕ್ವಶನ್ ಕೇಳ್ತಾನೆ, ಯಾವುದಾದ್ರೂ ಒಂದು ಸಂಖ್ಯೆ ಕೊಟ್ಟು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಬಿಡಿಸಿ ಅಂತ ಕೇಳ್ತಾನೆ. ಆದ್ದರಿಂದ ನಾವು ಈ ರೀತಿ ಬಿಡಿಸಿದಾಗ ನಮಗೆ ಈ ರೀತಿ ಬರುತ್ತೆ. ನಾವು ಯಾವುದಾದ್ರೂ ಒಂದು ಸಂಖ್ಯೆಯನ್ನು ಬಿಡಿಸೋ ಸಮಯದಲ್ಲಿ ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವು ಅಂತಕ್ಕಂಥದ್ದು ನಮಗೆ ತಿಳಿದಿರಬೇಕು. ಆಗ ನಮಗೆ ಬಿಡಿಸ್ಲಿಕ್ಕೆ ಸುಲಭ ಆಗುತ್ತೆ. ಇನ್ನು ಒಂದು ಸಂಖ್ಯೆ ತೆಗೆದುಕೊಳ್ಳೋಣ, ಮೂವತ್ತೆರಡು ಸಾವಿರದ ಏಳ್ನೂರ ಅರವತ್ತು. ಮೂವತ್ತೆರಡು ಸಾವಿರದ ಏಳ್ನೂರ ಅರವತ್ತು ಬಿಡಿಸೋಣ.
ಮೂವತ್ತೆರಡು ಸಾವಿರದ ಏಳ್ನೂರ ಅರವತ್ತು. ಎರಡ ಒಂದಳ ಎರಡು, ಒಂದು, ಎರಡರಲ್ಲಿ ಹನ್ನೆರಡು, ಎರಡು ಮೂರಲ ಆರು, ಎರಡು ಎಂಟ್ಲ ಹದಿನಾರು, ಎರಡು ಎಂಟ್ಲ ಹದಿನಾರು, ಸೊನ್ನೆ, ಎರಡು ಒಂದಳ ಎರಡು, ಎರಡು ಒಂಬತ್ತಳ ಹದಿನೆಂಟು, ಒಂದು ಎರಡು ಎರಡು ಹನ್ನೆರಡು, ನೆಕ್ಸ್ಟ್ ಎರಡು ಎಂಟ್ಲ ಹದಿನಾರು, ಎರಡು ಒಂದಳ ಎರಡು, ಎರಡು ಒಂಬತ್ತಳ ಹದಿನೆಂಟು, ಎರಡು ನಾಲ್ಕಳ ಎಂಟು, ಸೊನ್ನೆ, ಎರಡು ಒಂಬತ್ತಳ ಹದಿನೆಂಟು, ಎರಡು ಐದಲ ಹತ್ತು. ಐದು ಐದು ಎಂಟು ನಲವತ್ತು, ಒಂದು, ಐದು ಒಂದಳ ಐದು, ಮೂರು ಉಳಿತು, ನಾಲ್ಕು ಉಳಿತು, ಐದು ಒಂಬತ್ತಳ ನಲವತ್ತೈದು. ನೆಕ್ಸ್ಟ್ ಒಂಬತ್ತು ಎಂಬತ್ತೊಂದು, ಒಂಬತ್ತೊಂದಳು ಒಂಬತ್ತು, ಹದಿನೇಳು, ಹದಿಮೂರು, ಹದಿಮೂರು ಏಳು ತೊಂಬತ್ತೊಂದು. ಸೊ ಇಲ್ಲಿ ನಮಗೆ ಒಂಬತ್ತು ಅನ್ನೋದ್ರಿಂದ ಇಲ್ಲಿ ನಮಗೆ ಮೂರು ಮೂರು ಒಂಬತ್ತು ಅಂತ ನಾವು ತೆಗೆದುಕೊಳ್ಬೇಕು. ಬೇಕಾದರೆ ಐದೆಂಟು ನಲವತ್ತು, ಐದು ಒಂದಳ ಐದು, ಐದು ಒಂಬತ್ತೇಳು ನಲವತ್ತೈದು, ಮೂರೆರಡು ಆರು, ಮೂರು ಏಳು ಇಪ್ಪತ್ತೊಂದು, ಮೂರು ಮೂರಲೆ ಒಂಬತ್ತು, ಮೂರೊಂಬತ್ತೇಳು ಇಪ್ಪತ್ತೇಳು, ಮೂರು ಒಂದಲೇ ಮೂರು, ಏಳು, ಹದಿಮೂರು, ಏಳು ಒಂದೇಳು ಏಳು, ಏಳು ಮೂರು ಇಪ್ಪತ್ತು. ನೋಡಿ, ಇಲ್ಲಿ ನಮಗೆ ಮೂವತ್ತೆರಡು ಸಾವಿರದ ಏಳ್ನೂರ ಅರವತ್ತು ಮಾಡಿದಾಗ ಅವಿಭಾಜ್ಯ ಸಂಖ್ಯೆಗಳು ಎರಡು ಎರಡು ಐದು ಮೂರು ಮೂರು ಏಳು ಹದಿಮೂರು ಈ ಸಂಖ್ಯೆಗಳೇ ಬಂದಿದ್ದಾವೆ. ಆದ್ದರಿಂದ ನಾವು ಇವುಗಳನ್ನು ಇವುಗಳ ಗುಣಲಬ್ಧ ಎಲ್ಲವೂ ಮಾಡಿದಾಗ ನಮಗೆ ಎಷ್ಟು ಬರ್ತದೆ? ಮೂವತ್ತೆರಡು ಸಾವಿರದ ಏಳ್ನೂರ ಅರವತ್ತು. ಆದ್ದರಿಂದ ಈ ವಾಸ್ತವ ಸಂಖ್ಯೆಗಳಲ್ಲಿ ನಾವು ಒನ್ ಮಾರ್ಕ್ಸ್ ಕ್ವಶನ್ಗೆ ನೋಡೋದಾದರೆ ಯಾವುದೇ ಅವಿಭಾಜ್ಯ ಸಂಖ್ಯೆಗಳನ್ನು ಕಲ್ತ್ಕೊಂಡಿರಬೇಕು. ಒಂದು ಸಂಖ್ಯೆಯನ್ನು ಕೊಟ್ಟಾಗ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಗುಣಲಬ್ಧ ಮಾಡಿ ಅಂತ ಕೇಳಿದಾಗ ನಾವು ಈ ರೀತಿ ಪ್ರೊಸೀಜರನ್ನು ಮಾಡಿದಾಗ ನಮಗೆ ಒಂದು ಅಂಕ ಸಿಗೋ ಚಾನ್ಸಸ್ ಇದೆ. ಆದ್ದರಿಂದ ಯಾರಾದರೂ ಇನ್ನೂ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಸಮಸ್ಯೆ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಯಾವುದಾದ್ರೂ ನಿಮ್ಮ ಒಂದು ಪರಿಹಾರಕ್ಕೆ, ಸಮಸ್ಯೆಗೆ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.